ಹಳಿಯಾಳ ಪಟ್ಟಣದ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಸ್ಥಾಪಿಸಲಾಗಿರುವ ಅಶ್ವಾರೂಢ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಪ್ರತಿಮೆಯನ್ನ ಶ್ರೀ ಶಿವಪ್ರತಿಷ್ಠಾನ ಹಿಂದೂಸ್ತಾನ ಸಂಘಟನೆಯ ಪದಾಧಿಕಾರಿಗಳು ಭಾನುವಾರ ಶುಚಿಗೊಳಿಸಿ ಬಣ್ಣವನ್ನ ಬಳಿದಿದ್ದಾರೆ. ಶಿವಪ್ರತಿಷ್ಠಾನ ಹಿಂದೂಸ್ತಾನ ಸಂಘಟನೆ ವತಿಯಿಂದ ಹಮ್ಮಿಕೊಳ್ಳಲಾಗಿರುವ ಶಿವಬಸವ ಜಯಂತಿ ನಿಮಿತ್ತ ಸ್ವಚ್ಛತೆ ಕಾರ್ಯವನ್ನ ಕೈಗೊಳ್ಳಲಾಗಿದೆ ಎಂದು ಸಂಘಟಕರು ತಿಳಿಸಿದ್ದಾರೆ. ಸ್ವಚ್ಛತೆ ಕಾರ್ಯದಲ್ಲಿ ಪದಾಧಿಕಾರಿಗಳಾದ ಆಕಾಶ್ ಸಣಕೋಳ್, ಸಚಿನ್ ವೆಂಕಪ್ಪ ಗೌಡ, ಆಕಾಶ್ ಮಿರಾಶಿ, ಗಣೇಶ್ ಕುಂದೇಕರ್, ಅಮಿತ್ ಗೋಂದಳಿ, ರಾಕೇಶ್ ಮಡಿವಾಳ್, ಪ್ರೇಮ್ ಕುಮಾರ್ ಮೇಲಿನಮನಿ, ಚೇತನ್ ಅಪ್ಪಣ್ಣನವರ್, ಜಯೇಶ್ ಬೋಗುರ್ಕರ್ ಹಾಗೂ ಇನ್ನಿತರರು ಪಾಲ್ಗೊಂಡಿದ್ದರು. ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಫೆಡರೇಷನ್ ವತಿಯಿಂದ ಅಂಕೋಲ ತಾಲೂಕು ಕಟ್ಟಡ ನಿರ್ಮಾಣ ಕಾರ್ಮಿಕರ ಎರಡನೇ ಸಮ್ಮೇಳನ ಜೈ ಹಿಂದ್ ಹೈಸ್ಕೂಲ್ ಸಭಾಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಜಿಲ್ಲಾ ಸಮಿತಿ ಪ್ರಧಾನ ಕಾರ್ಯದರ್ಶಿ ತಿಲಕ್ ಗೌಡ ಮಾತನಾಡಿ, ಇಂತಹ ವಲಯದಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆಯನ್ನ ಒದಗಿಸುವ ಉದ್ದೇಶದಿಂದ ಕಾರ್ಮಿಕ ಸಂಘಟನೆಗಳ ತೀವ್ರ ಒತ್ತಡದಿಂದ 1996ರಲ್ಲಿ ಕಟ್ಟಡ ನಿರ್ಮಾಣ ಕಾರ್ಮಿಕರ ಕಾನೂನು ಜಾರಿಗೆ ಬಂತು. ಇದರ ಭಾಗವಾಗಿ ಕಾರ್ಮಿಕರ ಕಲ್ಯಾಣ ಮಂಡಳಿ ಸ್ಥಾಪನೆಯಾಯಿತು. ಆದರೆ ಕೆಲವು ನಿಯಮಗಳು ಪುಸ್ತಕದಲ್ಲಿವೆ ಬಿಟ್ರೆ ಕಾರ್ಯಗತಗೊಳ್ಳಿಲ್ಲ. ನಮ್ಮ ಸಂಘಟನೆಗಳ ಮೂಲಕ ಬೇಡಿಕೆಗಳಿಗಾಗಿ ಹಕ್ಕೊತ್ತಾಯ ಮಾಡುವ ಅಗತ್ಯತೆ ಇದೆ ಎಂದು ಹೇಳಿದರು.
ಕಾನೂನು ಏನು ಹೇಳ್ತದೆ? ಇವತ್ತು ಕೋರ್ಟಲ್ಲಿ ಒಂದು ಜಜ್ಮೆಂಟ್ ಆಯಿತು, ಆ ಜಜ್ಮೆಂಟ್ ವಿರುದ್ಧ ಗೊತ್ತಿದ್ದು ನಾವು ತಪ್ಪು ಮಾಡೋಕೆ ಹೋದ್ರೆ ಕಂಟೆಂಪ್ಟ್ ಕೋರ್ಟ್ ಅಂತ ಹೇಳ್ತಾರೆ. ಇವತ್ತು ಸರ್ಕಾರಿ ಅಧಿಕಾರಿಗಳು ಇರುವ ಕಾನೂನುಗಳನ್ನ ಜಾರಿ ಮಾಡಿಲ್ಲ ಅಂತಂದ್ರೆ ನಾವು ಹೇಳ್ಬೇಕಾಗ್ತದೆ ಕಾನೂನು ಉಲ್ಲಂಘನೆ ಆಗಿದೆ, ಅವ್ರ ಮೇಲೆ ಕೇಸನ್ನು ದಾಖಲು ಮಾಡಿ ಅಂತ ಹೇಳ್ಬೇಕಾಗ್ತದೆ, ಅವ್ರ ಮೇಲೆ ಪ್ರಕರಣ ದಾಖಲು ಮಾಡಿ ಅಂತ ಹೇಳ್ಬೇಕಾಗ್ತದೆ. ಹಾಗಾಗಿ ಇವತ್ತು ನಮ್ಮನ್ನು ಆಳುವಂತ ಸರ್ಕಾರಗಳು, ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇವತ್ತು ಕಟ್ಟಡ ಕಾರ್ಮಿಕರ ಕಾನೂನುಗಳನ್ನ ಸಮರ್ಪಕವಾಗಿ ಜಾರಿ ಮಾಡುವಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಅಂತೇಳಿ ನಾವು ಆಪಾದನೆ ಮಾಡಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಫೆಡರೇಷನ್ ಸಂಘಟನೆಯ ಜಿಲ್ಲಾಧ್ಯಕ್ಷ ಶಾಂತಾರಾಮ್ ನಾಯಕ್ ಮಾತನಾಡಿ, ನಾವೆಲ್ಲರೂ ಸದಸ್ಯರಾಗಿ ಸೌಲಭ್ಯಗಳನ್ನು ಪಡೆಯುವ ಅವಶ್ಯಕತೆ ಇದೆ. ಸಂಘಟನೆಯಲ್ಲಿ ಶಕ್ತಿ ಬಲಗೊಳ್ಳುತ್ತದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕಾರ್ಮಿಕರನ್ನ ಕಡೆಗಣಿಸಿವೆ. ನಮ್ಮ ಬೇಡಿಕೆಗಳನ್ನ ಈಡೇರಿಸಿಕೊಳ್ಳಲು ಹೋರಾಟವೊಂದೇ ನಮಗಿರುವ ದಾರಿ ಎಂದರು.
ಶೈಕ್ಷಣಿಕ ಧನ ಸಹಾಯಗಳಿರ್ಬೋದು, ಹಾಗೇನೆ ಆರು ಅನಾರೋಗ್ಯ ಆದಾಗ ಕೊಡುವಂತ ಸಹಾಯ ಸಂಬಂಧಪಟ್ಟಂಗಿರ್ಬೋದು, ಹೀಗೆ 19 ಸಹಾಯಗಳನ್ನ ಮಂಡಳಿ ತಾನು ಕಾರ್ಮಿಕರಿಗೆ ಮಾಡ್ತೇನೆ ಅಂತ ಹೇಳುವಂತ ಒಂದು ವಾಗ್ದಂಡವನ್ನು ಕೊಟ್ಟಿದೆ, ಮಾಡ್ತೇವೆ ಅಂತ ಹೇಳಿ. ಆದ್ರೆ ಇವತ್ತು ಸಿಕ್ಕಿರೋದು ಒಂದು 7-8 ಸಹಾಯಗಳಲ್ಲಿ ಮಾತ್ರ ಇವತ್ತು ನಮ್ಗೆ ಸಹಾಯ ಸಿಕ್ಕಿದೆ. ಇನ್ನೊಂದು 7-8 ಪೇಪರ್ನಲ್ಲೇ ಇವತ್ತು ಮಂಡಳಿಯಲ್ಲಿ ಇದ್ದಾವೆ, ಇನ್ನೂ ಜಾರಿ ಬಂದಿಲ್ಲ. ಮನೆ ಕಟ್ಟುವವರಿಗೆ ಮನೆ ಸಹಾಯ ಮಾಡ್ತೇವೆ, ಧನ ಸಹಾಯ ಅಂದ್ರು, ಅದು ಇವತ್ತು ಜಾರಿಗೆ ಬಂದಿಲ್ಲ. ಹಲವಾರು ಸಂದರ್ಭದಲ್ಲಿ ಒತ್ತಡ ಮಾಡಿದೇವೆ, ಹೋರಾಟ ಮಾಡಿದೆ, ಆದ್ರೆ ಇವತ್ತಿನವರೆಗೂ ಅದು ಜಾರಿಗೆ ಬಂದಿಲ್ಲ. ಹಾಗೇನೆ ಮನೆ ಭೂಮಿ ಏನು ಇಲ್ಲದವರಿಗೆ ನಿವೇಶನವನ್ನ ಪರ್ಚೇಸ್ ಮಾಡಿ ಅವರಿಗೆ ಕೊಡ್ತೇವೆ ಅಂತ ಅಂದ್ರು ಬಡ ಕಾರ್ಮಿಕರಿಗೆ, ಅದು ಸಹ ಇವತ್ತು ಜಾರಿಗೆ ಬಂದಿಲ್ಲ. ಶೈಕ್ಷಣಿಕ ಧನ ಸಹಾಯಕ್ಕೆ ಅರ್ಜಿ ಹಾಕೊಳ್ಳಿಕ್ಕೆ ಎಲ್ಲ ಮುಕ್ತವಾಗಿ ಅವಕಾಶ ಕೊಡ್ತೇವೆ ಅಂದ್ರು. ಆದ್ರೆ ಇವತ್ತು ಶೈಕ್ಷಣಿಕ ಧನ ಸಹಾಯಕ್ಕೆ ಬಹುತೇಕ 90% ನಮ್ಮ ಜನರಿಗೆ ಇವತ್ತು ಅರ್ಜಿ ಹಾಕ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ಇವರು ಎಲ್ಲ ಒಂದೇ, ಶಾಲೆ ಕಾಲೇಜಿನಲ್ಲಿ ಅರ್ಜಿ ಹಾಕೋದು ಒಂದೇ, ಕಟ್ಟಡ ಕಾರ್ಮಿಕರ ಅರ್ಜಿ ಹಾಕೋದು ಒಂದೇ. ಒಂದು ಇದನ್ನ ಮಾಡಿ ಆ್ಯಪ್ ಮಾಡಿ ಅದಕ್ಕೆ ಆಧಾರ್ ನಂಬರ್ನ ಲಿಂಕ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಶಾಲೆಯಲ್ಲಿ ಅರ್ಜಿ ಹಾಕೋಣಂತ ಮಕ್ಕಳಿಗೆ ಇವತ್ತು ಕಟ್ಟಡ ಕಾರ್ಮಿಕರ ಸೌಲಭ್ಯಗಳಿಗೆ ಅರ್ಜಿ ಹಾಕೊಳ್ಳಿಕ್ಕೆ ಇವತ್ತು ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಅಲ್ಲಿ 700, 800, 1000 ರೂಪಾಯಿ ಅಷ್ಟೇ ಸಿಗುತ್ತೆ. ಇಲ್ಲಿ 5,000ದಿಂದ 10,000 ರೂಪಾಯಿ ಸಹಾಯಧನ ಸಿಗ್ತಿದೆ.
ಕಾರ್ಯಕ್ರಮದಲ್ಲಿ ನಾಗೇಶ್ ಗೌಡ, ನಾಗಪ್ಪ ನಾಯ್ಕ್, ಉದಯ್ ನಾಯ್ಕ್, ಸಂತೋಷ್ ನಾಯ್ಕ್, ಬೊಮ್ಮಯ್ಯ ನಾಯ್ಕ್, ಶಂಕರಪ್ಪ ಮುಕಾಶಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಮುಂಬರುವ ಮೇ 14 ಮತ್ತು 15ರಂದು ಅಂಕೋಲಾ ಸಂಭ್ರಮ ಜೈ ಹಿಂದ್ ಮೈದಾನದಲ್ಲಿ ನಡೆಯಲಿದೆ ಎಂದು ಕಾರ್ಯಕ್ರಮದ ಸಂಘಟನೆಯ ಕಾರ್ಯದರ್ಶಿ ವಿಘ್ನೇಶ್ ನಾಯ್ಕ್ ಹೇಳಿದರು. Club V fitness Ankola, UKDSA Kumta ಇವರ ಸಹಯೋಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಂಕೋಲಾದಲ್ಲಿ ಮೇ 15ರಂದು ಜಿಲ್ಲಾ ಮಟ್ಟದ ದೇಹದಾಢ್ಯ ಸ್ಪರ್ಧೆ ಮಿಸ್ಟರ್ ಬಾರ್ಡೋಲಿ 2022 ಮತ್ತು ರಾತ್ರಿ ರಸಮಂಜರಿ ಕಾರ್ಯಕ್ರಮ ಹಾಗೂ ಡ್ರಾಫ್ಟ್ ಬೀಟ್ ಸ್ಟುಡಿಯೋ ಅಂಕೋಲಾ ಇವರ ಸಹಯೋಗದಲ್ಲಿ ರಾಷ್ಟ್ರಮಟ್ಟದ ನೃತ್ಯ ಸಮರ 2022 ನಡೆಯಲಿದೆ ಎಂದರು.
ನಮ್ಮ ಮೇನ್ಲಿ ನಮ್ಮ ಜಿಮ್ ಹಾಗೂ ಫಿಟ್ನೆಸ್ ಸೆಂಟರ್ ಏನಿದೆ 2017ರಿಂದ ಪ್ರಾರಂಭವಾಗಿದ್ದು, ಬಹಳ ಯಶಸ್ವಿಯಾಗಿ ಇಲ್ಲಿ ತನಕ ಮಾಲೀಕರಾದ ವಿಘ್ನೇಶ್ ನಾಯ್ಕ್ ಅವರು ಬಹಳ ಯಶಸ್ವಿಯಾಗಿ ಹಾಗೂ ಒಳ್ಳೆಯ ನಿಷ್ಠೆಯಿಂದ ನಡೆಸಿ ಬರ್ತಾ ಇದ್ದಾರೆ. ಇದರ ರಿಸಲ್ಟ್ ಏನಂತ ಹೇಳಿದ್ರೆ, ನಾವು ಹಲವಾರು ವರ್ಷಗಳಿಂದ ಬಹಳಷ್ಟು ನಮ್ಮಲ್ಲಿ ಬಂದಿರೋ ಸದಸ್ಯರು, ಜಿಮ್ಮಿನ ಸದಸ್ಯರು ಬಹಳಷ್ಟು ಕಾಂಪಿಟೇಷನ್ಗಳಲ್ಲಿ ಪ್ರೈಸ್ ಅನ್ನ ಪಡೆದಿರುತ್ತಾರೆ. ಉದಾಹರಣೆಗೆ ಇಲ್ಲಿ ಚೇತನ್ ಕೂತ್ಕೊಂಡವರು ಪ್ರೈಸ್ ಅನ್ನ ಪಡೆದಿದ್ದಾರೆ ದೇಹದಾಢ್ಯ ಅಥವಾ ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ಗಳಲ್ಲಿ ಹಾಗೂ ವಿವಿಧ ಸ್ಪರ್ಧೆಗಳಲ್ಲಿ, ವಿವಿಧ ವೇದಿಕೆಗಳಲ್ಲಿ ಪ್ರೈಸ್ ಅನ್ನ ಪಡೆದಿರ್ತಾರೆ. ಈಗ ನಾವು ಕಳೆದ ಎರಡು ವರ್ಷಗಳಿಂದ ಅವರು ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನ ನಡೆಸಬೇಕಾಗಿ ಅವರ ಪ್ಲಾನ್ ಅಲ್ಲಿ ಇದ್ರು. ಆದ್ರೂ ನಿಮ್ಗೆ ಗೊತ್ತಿರುವ ಹಾಗೆ ಕೋವಿಡ್ ಹಾಗೂ ವಿವಿಧ ಕಾರಣಗಳಿಂದ ಇದು ಮುಂದೂಡಿ ಈ ಬರುವ ತಿಂಗಳ ಮೇ 14 ಮತ್ತು 15ಕ್ಕೆ ನಾವು ನಿಶ್ಚಯನ ಮಾಡಿದ್ದೇವೆ.
ಸದಸ್ಯ ಸತೀಶ್ ಮಹಾಲೆ ಮಾತನಾಡಿ, ದೇಹದಾಢ್ಯ ಅಂದ್ರೆ ಕೇವಲ ತಮ್ಮ ದೈಹಿಕ ಸೌಂದರ್ಯ ವೃದ್ಧಿಪಡಿಸಿಕೊಳ್ಳಲು ಎಂದು ತಿಳಿದಿರ್ತಾರೆ. ಆದರೆ ಅದು ಕೇವಲ ಅಷ್ಟಕ್ಕೆ ಸೀಮಿತವಾಗಿರದೆ ಇಲ್ಲಿಯ ಪ್ರತಿಭೆಗಳು ಹಲವಾರು ಸ್ಥಳದಲ್ಲಿ ಭಾಗವಹಿಸಿ ಪ್ರಶಸ್ತಿ ಪಡೆದಿರ್ತಾರೆ. ಇವರಿಗೆ ಸರಿಯಾದ ಪ್ರೋತ್ಸಾಹ ದೊರೆತಾಗ ರಾಜ್ಯ ಮಟ್ಟದಲ್ಲಿಯೂ ಚಾಂಪಿಯನ್ ಆಗಿ ಹೊರಹೊಮ್ಮುವ ಪ್ರತಿಭೆ ಇವರಲ್ಲಿದೆ. ಅಂಕೋಲಾದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಡೆಯುವ ಈ ಸ್ಪರ್ಧೆಯಲ್ಲಿ ಹಲವಾರು ಜನರು ಪಾಲ್ಗೊಳ್ಳಲಿದ್ದು, ಪ್ರತಿಯೊಬ್ಬರ ತನುಮನ ಧನದ ಸಹಕಾರ ಅಗತ್ಯವಿದೆ ಎಂದರು.
ಕಾರ್ಯಕ್ರಮ ಮಾಡ್ಬೇಕಂತ ತೀರ್ಮಾನ ಮಾಡಿದ್ದೇವೆ. ಇದರಲ್ಲಿ ಮೇ 14 ರಾಷ್ಟ್ರ ಮಟ್ಟದ ನೃತ್ಯ ಸಮರ ಹಾಗೂ ಮೇ 15 ಜಿಲ್ಲಾ ಮಟ್ಟದ ದೇಹದಾರ್ಢ್ಯ ಸ್ಪರ್ಧೆ ಮಿಸ್ಟರ್ ಬಾರ್ಡೋಲಿ ಅನ್ನೋ ಹೆಸರಲ್ಲಿ. ಇವೆರಡೂ ಕಾರ್ಯಕ್ರಮಗಳು ತಾಲೂಕಿನಲ್ಲಿ ಮೊದಲನೇ ಬಾರಿ ನಡೀತಾ ಇದೆ. ಕ್ಲಬ್ ಬಿ ಫಿಟ್ನೆಸ್ ಹಾಗೂ ಪ್ರಾಫಿಟ್ ಅನ್ನೋ ಡಾನ್ಸ್ ಸ್ಕೂಲ್ ಸಂಸ್ಥೆಯಿಂದ. ಅಂಕೋಲ ಸಂಭ್ರಮ ಅನ್ನೋ ಹೆಸರು ಯಾಕೆ ಬಂತು ಅಂದರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ 2 ವರ್ಷಗಳಿಂದ ಬಂಡಿ ಹಬ್ಬ ಆಗಲಿಲ್ಲ. ಅದೇ ಸಮಯದಲ್ಲಿ ನಮ್ಮದು ಸಹ ಪ್ರೋಗ್ರಾಮ್ ನಡೀತಿರೋದ್ರಿಂದ ಅಂಕೋಲ ಜನತೆಗೆ ಒಂದು ಸಂಭ್ರಮ ಅನ್ನೋ ರೀತಿಯಲ್ಲಿ ನಾವು ನಮ್ಮ ಸಂಜಯ್ ನಾಯ್ಕರವರ ತಿಳುವಳಿಕೆಯಿಂದ ಒಂದು ಹೇಳೋ ಪ್ರಕಾರ ಅಂಕೋಲ ಸಂಭ್ರಮವನ್ನು ಹೆಸರಿಡೋಣ ಅಂತ ಪ್ಲಾನಿಂಗ್ ಪ್ರಕಾರ ಸಂಭ್ರಮ ಅಂತ ಮಾಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಸಂಘಟನೆಯ ಅಧ್ಯಕ್ಷ ಸಂಜಯ್ ನಾಯ್ಕ್, ಉಪಾಧ್ಯಕ್ಷರಾದ ಕಿರಣ್ ನಾಯ್ಕ್, ಅಮರ್ ನಾಯ್ಕ್, ಕಾರ್ಯದರ್ಶಿ ವಿಘ್ನೇಶ್ ನಾಯ್ಕ್, ಸಂಚಾಲಕ ಮಂಜುನಾಥ್ ನಾಯ್ಕ್ ಸೇರಿದಂತೆ ಇತರರು ಇದ್ದರು. ಈತ ಬಡವನಾದ್ರೂ ಬಡೇ ದಿಲ್ವಾಲ. ಸ್ಮಶಾನದಲ್ಲಿ ಶವ ಸಂಸ್ಕಾರದಿಂದ ಬಂದ ಹಣ ತನ್ನ ಸ್ವಂತಕ್ಕೆ ಬಳಸಿಕೊಳ್ಳದೆ ದಾನ ಧರ್ಮ ಮಾಡುವವ. ವಾಸಿಸಲು ಜೋಪಡಿ ಇದ್ರೂ ಮನಸ್ಸು ಮಾತ್ರ ಅರಸನದು. ಇಂತಹ ವ್ಯಕ್ತಿಯೋರ್ವ ನಮ್ಮ ನಡುವೆ ಇದ್ದಾರೆ ಎನ್ನುವುದೇ ಹೆಮ್ಮೆ. ಹಾಗಿದ್ದಲ್ಲಿ ಯಾರು ಈತ ಎನ್ನುವ ಬಗ್ಗೆ ಇಲ್ಲಿದೆ ಸ್ಟೋರಿ. ಆರ್ಥಿಕವಾಗಿ ಬಲಿಷ್ಠರಾದವರೇ ಇಂದಿನ ದಿನಗಳಲ್ಲಿ ಬಡವರೆಂದು ಮನಕರಗಿ ದಾನ ಧರ್ಮ ಮಾಡೋದು ಕಡಿಮೆ. ಹೀಗಿರುವಾಗ ಕಡುಬಡ ವ್ಯಕ್ತಿಯೋರ್ವ ಅನಾಥ ಶವ ಸಂಸ್ಕಾರ ಮಾಡೋದಲ್ಲದೆ ಇಂತಹ ಸಂದರ್ಭದಲ್ಲಿ ಜನರು ಇಲಾಖೆಯವರು ನೀಡಿದ ಹಣವನ್ನ ಸ್ವಂತಕ್ಕೆ ಬಳಸದೆ ದಾನವಾಗಿ ನೀಡುವ ಮೂಲಕ ಕಾರವಾರದ ಕರ್ಣನಾಗಿ ಗಮನ ಸೆಳೆದಿದ್ದಾರೆ. ಕಾರವಾರದ ಕರ್ಣ ಎನ್ನಬಹುದಾದ ಈ ವ್ಯಕ್ತಿ ಕೋಡಿಬಾಗ ಮಧ್ಯವಾಡದ ದೇವಿದಾಸ್ ಪುಂಡಲೀಕ್ ಕಲ್ಗುಟ್ಕರ್. ಕೂಲಿ ಇವರ ವೃತ್ತಿ. ಮರಹತ್ತಿ ಕಾಯಿ ಕೊಯ್ಯುವುದು, ತೆರವು ಮಾಡಲೇಬೇಕಾದ ಒಣಗಿದ ಮರಗಳನ್ನ ಕಡಿಯೋದು ಇವರ ಕೆಲಸ. ಇದಲ್ಲದೆ ಪ್ರವೃತ್ತಿಯಿಂದ ಇವರೊಬ್ಬ ನೈಜವಾದ ಸಾಮಾಜಿಕ ಸೇವಕ. ಎಲ್ಲಿಯೇ ಬಾವಿಯಲ್ಲಿ ಶವ ಪತ್ತೆಯಾದ್ರೂ ಶವ ಮೇಲೆತ್ತಲು ಸಹಾಯ ಮಾಡೋದು, ಅನಾಥ ಶವಗಳಿಗೆ ಸಂಸ್ಕಾರ ಮಾಡುವುದು ಇವರ ಪ್ರವೃತ್ತಿ. ಇಂತಹ ಸಂದರ್ಭದಲ್ಲಿ ಯಾರಾದರೂ ಹಣ ನೀಡಿದ್ರೆ, ಇಲಾಖೆಯವರು ಸ್ವಲ್ಪ ಭಕ್ಷೀಸು ನೀಡಿದ್ರೆ ಅದನ್ನ ಸ್ವಂತಕ್ಕೆ ಬಳಸದೆ ದಾನ ನೀಡುವ ಮೂಲಕ ಇವರು ಕಾರವಾರದ ಕರ್ಣ ಎನಿಸಿಕೊಂಡಿದ್ದಾರೆ. ಇನ್ನು ಮುಂಬೈನಲ್ಲಿರುವ ಕಾರವಾರ ಜಿಲ್ಲಾ ಭಂಡಾರಿ ಸಂಘಕ್ಕೆ ದೇವಿದಾಸ್ ಕಲ್ಗುಟ್ಕರ್ ಅವರು ಇಲ್ಲಿಯವರೆಗೆ ಸುಮಾರು 1 ಲಕ್ಷ ರೂಪಾಯಿ ಹಣವನ್ನ ತಮ್ಮ ಸಮಾಜ ಸಂಘಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ದೇವಿದಾಸ್ ಕಲ್ಗುಟ್ಕರ್ ಇವರಿಗೆ ಇರಲು ಸ್ವಂತ ಮನೆಯಿಲ್ಲ. ಬಡತನದ ಕಾರಣಕ್ಕೆ ಕೂಲಿ ಕೆಲಸವೇ ಆಧಾರ. ಆದರೆ ಈ ಕೆಲಸದ ನಡುವೆಯೂ ಅನಾಥ ಶವಗಳನ್ನ ಮೇಲೆತ್ತುವ, ಅವುಗಳ ಅಂತ್ಯ ಸಂಸ್ಕಾರ ಮಾಡುವ ಮೂಲಕ ಸಮಾಜ ಸೇವೆ ಮಾಡುತ್ತಿರುವ ಇವರು ಈ ಕೆಲಸಕ್ಕೆ ಯಾರಾದರೂ ಭಕ್ಷಿಸು ನೀಡಿದ್ರೆ ಅದನ್ನ ಸ್ವಂತಕ್ಕೆ ಬಳಸದೆ ಸಮಾಜ ಸೇವೆಗೆ ನೀಡುವ ಮೂಲಕ ಗಮನ ಸೆಳೆದಿದ್ದಾರೆ.
ಬಡವರು ಮೊದಲಿಂದ ನಾವು ಬಡವ್ರಿಗೆ ನಾವು ಜನರು ಸೇವೆ ಮಾಡ್ತಾ ಇರುವುದು. ಗಾಣ ವೀಣಾದು ಮೊದಲೇ ಸುಮಾರು 20 ವರ್ಷ ಹಿಂದಿಂದ ಮಾಡ್ತಾ ಇರುವುದು. ಅಂದರೆ ಜನರಿಗೆ ಭಾಳ ನಮಗೆ ಭಾಳ ಭಾಳ ಇಷ್ಟ ನನಗೆ ಕೆಲಸ ಮಾಡುವುದು, ಬಡವ್ರಿಗೆ ಸಹಾಯ ಮಾಡುವುದು ಅಂದರೆ ನಮ್ಗೆ ಭಾಳ ಮನಸ್ಸಿನಲ್ಲಿ ಇದು. ಎಲ್ಲಿ ಹೋದರೆ ಎಂಥ ಕೆಲಸಕ್ಕೆ ನಾವು ಸಿದ್ಧ ಇದ್ದೇನೆ. ಯಾವುದಾದ್ರೂ ಕೆಲಸ ರಾತ್ರಿ ಹೊತ್ತಿಗೆ ಬಂದು ಕರೆದ್ರೆ ನಾನು ಹೋಗ್ತಾ ಇದ್ದೇನೆ. ಬಾಂಬೆದಲ್ಲಿ ನಾವು ನಮ್ಮ ಸಮಾಜಕ್ಕೆ ನಾವು 1,00,200 and 1,02,333 rupees ಕೊಟ್ಟಿದ್ದೇವೆ. ಈಗ ನಾವು ಈ ಸದ್ಯಕ್ಕೆ ನನ್ನ ಕಡೆಗೆ ಸುಮಾರು 18-19 ಸಾವಿರ ಇದೆ ನನ್ನ ಕಡೆಗೆ. ಅಥವಾ ನಾವು ಸಹಾಯ ಮಾಡಲಿಕ್ಕೆ ಯಾರು ಬಡವರು ನನ್ನ ಕಡೆ ಬಂದರೆ ಅವರಿಗೂ ಸಹಾಯ ಮಾಡ್ತಾ ಇರ್ತೀವಿ. ಅಂದರೆ ನಮ್ಮದು ಇದು ನಮ್ಮ ಇಷ್ಟ ಅದು. ನಾವು ಅಂದರೆ ಏನು ಖುಷಿ ನಮ್ಮದು ಮಾಡುವುದಂದರೆ ಜನರಿಗೆ, ಬಡವರಿಗೆ ಅಂದರೆ ಭಾಳ ನಮಗೆ ಖುಷಿ. ಎಲ್ಲಿ ಕರೆದ್ರು ನಾನು ಹೋಗ್ತೇವೆ ನಾವು. ರಾತ್ರಿ ಗಿತ್ರಿ ಅಂತೇನಿಲ್ಲ ನಮಗೆ, ಯಾವಾಗ ಕರ್ಕೊಂಡು ಹೋಗ್ತಾರೆ ಜನ.
ಡಾಕ್ಟರ್ ರಾಜ್ಕುಮಾರ್ ಕನ್ನಡಾಭಿಮಾನಿ ಬಳಗ ಕಾರವಾರ ಇವರಿಂದ 94ನೇ ಡಾಕ್ಟರ್ ರಾಜ್ಕುಮಾರ್ ಜನ್ಮ ದಿನಾಚರಣೆ ನಿಮಿತ್ತ ದೇವಿದಾಸ್ ಪುಂಡಲಿ ಕಲ್ಗುಟ್ಕರ್ ಅವರ ಸಮಾಜ ಸೇವೆಯನ್ನ ಪರಿಗಣಿಸಿ 2022ನೇ ಸಾಲಿನ ಸೇವಾರತ್ನ ಪ್ರಶಸ್ತಿಯನ್ನ ಕಾರವಾರ ಕಡಲ ತೀರದ ಮಕ್ಕಳ ಉದ್ಯಾನವನದ ಬಳಿಯ ವೇದಿಕೆಯಲ್ಲಿ ಪ್ರದಾನ ಮಾಡಲಾಯಿತು. ನೈಜ ಸಮಾಜ ಸೇವಕರನ್ನ ಗುರುತಿಸಿದ ಹೆಗ್ಗಳಿಕೆ ಕಾರವಾರದ ಡಾಕ್ಟರ್ ರಾಜ್ಕುಮಾರ್ ಕನ್ನಡಾಭಿಮಾನಿ ಸಂಘಕ್ಕೆ ಸಲ್ಲುತ್ತದೆ ಎಂದೇ ಹೇಳಬಹುದಾಗಿದೆ. ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, 5 ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, Chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. 87 ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ. ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ ಕರ್ನಾಟಕದಾದ್ಯಂತ ಅಪಾರ ಜನಮನ್ನಣೆ ಪಡೆದಿರುವ ಪ್ರಖ್ಯಾತ ಜ್ಯೋತಿಷ್ಯರೂ ಆದ ಪಂಡಿತ್ ಶ್ರೀರಾಮ ಭಟ್ಟಿಯವರು ಕೇರಳ ಪದ್ಧತಿಯಲ್ಲಿ ತಾಳೆ ಗ್ರಂಥದ ಮೂಲಕ ಪರಿಹಾರವನ್ನ ತಿಳಿಸ್ತಾರೆ. ಹಾಗೂ ವಾಸ್ತುಶಾಸ್ತ್ರ, ಕವಡೆ ಶಾಸ್ತ್ರ, ಜ್ಯೋತಿಷ್ಯ ಶಾಸ್ತ್ರ, ಪ್ರಶ್ನಾ ಮಾರ್ಗ, ಸಂಖ್ಯಾಶಾಸ್ತ್ರ, ಜಾತಕ, ಭಾವಚಿತ್ರದ ಆಧಾರವಾಗಿ ನಿಮ್ಮ ಜೀವನದ ಸಂಪೂರ್ಣ ಭವಿಷ್ಯವನ್ನು ಜನ್ಮ ಜಾತಕ ಆಧಾರದಿಂದ ಫಲ ನಿರೂಪಣೆಯೊಂದಿಗೆ ನಿಖರವಾಗಿ ನುಡಿಯುತ್ತಾರೆ. ನಿಮ್ಮ ಸಮಸ್ಯೆಗಳಾದ ವಿದ್ಯಾಯೋಗ, ಉದ್ಯೋಗ, ವಿವಾಹ ಯೋಗ, ಸಂತಾನ ಭಾಗ್ಯ, ವಿದೇಶ ಯೋಗ, ಮನೆ ಕಟ್ಟುವ ಬಗ್ಗೆ, ಪ್ರೇಮ ವಿಚಾರ, ದಾಂಪತ್ಯ ತೊಂದರೆ, ಕೋರ್ಟ್ ಕೇಸ್, ಶತ್ರುಕಾಟ, ಸಾಲದ ಬಾಧೆ, ರಾಜಕೀಯ, ಮನೆಯಲ್ಲಿ ಅಶಾಂತಿ, ಕುಜದೋಷ, ಸರ್ಪದೋಷ ಇನ್ನು ಮುಂತಾದ ಸಮಸ್ಯೆಗಳಿಗೆ ಪರಿಹಾರ ಶತಸಿದ್ಧ. ವಿಳಾಸ: ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ, ಪಂಡಿತ್ ಶ್ರೀರಾಮ ಭಟ್ ಜ್ಯೋತಿಷ್ಯರು ಮತ್ತು ದೈವದತ್ತ ಪರಿಹಾರ ಸೂಚಕರು, ಕರಿಷ್ಮಾ ಲಾಡ್ಜ್ ಹತ್ತಿರ, ಬಿಆರ್ಟಿಎಸ್ ಬಸ್ ನಿಲ್ದಾಣ, ಟೋಲ್ನಾಕಾ ಪಕ್ಕ, ವಾಲ್ಮೀಕಿ ದೇವಸ್ಥಾನದ ಎದುರು, ಹುಬ್ಬಳ್ಳಿ ರಸ್ತೆ, ಧಾರವಾಡ.